ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಪಂಚಮಸಾಲಿ ಸಮಾಜದ ಟು ಎ ಮೀಸಲಾತಿ ಹೋರಾಟದಲ್ಲಿ ಲಾಠಿ ಚಾರ್ಜ್ ಮಾಡಿರುವುದನ್ನು ಖಂಡಿಸಿ ಪ್ರತಿಭಟನೆ ಮಾಡಲಾಗಿದೆ. ಹಗರಿಬೊಮ್ಮನಹಳ್ಳಿ ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ಕೊಡಬೇಕೆಂದು ಮುಖ್ಯಮಂತ್ರಿಗಳು ನಮ್ಮ ಹಕ್ಕನ್ನು ಒತ್ತಾಯಿಸುತ್ತಿದ್ದೇವೆ. ಆದರೆ ಯಾವ ಸರ್ಕಾರಗಳು ಗಮನ ಕೊಡದೇ ಇದ್ದಾಗ ನ್ಯಾಯ ಕೊಡಿ ಎಂದು ಪ್ರತಿಭಟನೆಯಲ್ಲಿ ನಿರತ ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿರುತ್ತಾರೆ. ಆದರೆ ಅಲ್ಲಿ ಕಲ್ಲು ತೂರಾಟ ನಮ್ಮ ಸಮಾಜದಿಂದ ನೀಡಿರುವುದಿಲ್ಲ, ಅದು ರಾಜಕೀಯ ಪ್ರೇರಿತವಾಗಿರುತ್ತದೆ ಎಂದು ಭದ್ರವಾಡಿ ಚಂದ್ರಶೇಖರ್ ಆಕ್ರೋಶ ವ್ಯಕ್ತಪಡಿಸಿದರು. ಪಟ್ಟಣದಲ್ಲಿ ಗುರುವಾರದಂದು ನಡೆದ ವೀರಶೈವ ಪಂಚಮಸಾಲಿ ಸಮಾಜದವರ ಮೇಲೆ ಬೆಳಗಾವಿಯಲ್ಲಿ ನಡೆದ ಹಲ್ಲೆಯನ್ನ ಖಂಡಿಸಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯಲ್ಲಿ ಮಾತನಾಡಿದ ಭದ್ರವಾಡಿ ಚಂದ್ರಶೇಖರ್, ನಮ್ಮ ಸಮಾಜದ ಜಗದ್ಗುರುಗಳಾದ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಹಾಗೂ ಸಮಾಜದ ಹಿರಿಯ ಶಾಸಕರು ನಡುವೆ ರಸ್ತೆಯಲ್ಲಿ ನಿಲ್ಲಿಸಿ ಅಗೌರವಿಸುವುದಲ್ಲದೆ ಅಮಾಯಕ ಜನರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿ ವಕೀಲರನ್ನು, ವೃದ್ಧರನ್ನು, ಮಹಿಳೆಯರನ್ನು ತಿಳಿಸಿರುತ್ತಾರೆ. ಇಷ್ಟೆಲ್ಲ ಅವಾಂತರ ನಡೆದರೂ ಸೌಜನ್ಯಕ್ಕಾದರೂ ನಮ್ಮ ಸಮಾಜದ ಮುಖಂಡರನ್ನು ಕರೆಸಿ ಸಮಜಾಯಿಸಿ ಕೊಡುವ ಕೆಲಸವನ್ನ ಮಾಡಿರುವುದಿಲ್ಲ. ಈ ವರ್ತನೆಯನ್ನ ನಮ್ಮ ಪಂಚಮಸಾಲಿ ಸಮಾಜವು ಉಗ್ರವಾಗಿ ಖಂಡಿಸುತ್ತದೆ ಹಾಗೂ ನಮ್ಮ ಸಮಾಜದ ಪ್ರತಿಭಟನೆಯಲ್ಲಿ ನಿರತರಾದವರನ್ನ ಬಂಧಿಸಿರುವುದನ್ನ ತೀವ್ರವಾಗಿ ಖಂಡಿಸುತ್ತಾ ಈ ಕೂಡಲೇ ಅವರ ಮೇಲೆ ಯಾವುದೇ ಕೇಸಿಗೆ ದಾಖಲಾಸದೆ ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸುತ್ತೇವೆ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಸಿದರು. ಈ ವೇಳೆಯಲ್ಲಿ ಸಮಾಜದ ಮಾಜಿ ಅಧ್ಯಕ್ಷ ಭಾವಿ ಬೆಟ್ಟಪ್ಪ, ಅಕ್ಕಿ ಶಿವಕುಮಾರ್, ಮೈಮ್ ವೈ ಮಲ್ಲಿಕಾರ್ಜುನ್, ಇಟಗಿ ಕಲ್ಲೇಶಪ್ಪ, ಸಂಚಿ ಶಿವಕುಮಾರ್, ಗುರುಬಸವ ರಾಜ್ ಸೊನ್ನದ್, ಭಾವಿ ರವೀಂದ್ರ, ರಾಜೇಶ್ ಬ್ಯಾಡ್ಗಿ, ಮಲ್ಲಿಕಾರ್ಜುನ್ ನರೇಗಲ್, ಹನ್ಸಿ ಸಿದ್ದೇಶ್, ಬಾದಾಮಿ ಮೃತ್ಯುಂಜಯ್, ಬಾದಾಮಿ ನಟರಾಜ್ ಹಾಗೂ ಪಂಚಮಸಾಲಿ ಸಮಾಜದವರು ಭಾಗವಹಿಸಿದ್ರು. ವರದಿ U M Shivashankar Swamy, Hagaribommanahalli. News desk, Raita Dhwani news, Haveri.
ಏನು ಬಹುಸಂಖ್ಯಾತ ಸಮಾಜವಾಗಿರ್ತಕ್ಕಂಥ ಪಂಚಮಸಾಲಿ ಸಮಾಜದ ಹಕ್ಕನ್ನ ಮೊಟಕುಗೊಳಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ನಾವು ಹೇಳ್ತಾ ಇದೀವಿ, ಅವರಿಗೆ ರಾಜ್ಯದ ಒಬ್ಬ ರಾಜರಾಗಿ ಎಲ್ಲರನ್ನೂ ಸರಿಯಾದ ರೀತಿಯಲ್ಲಿ ಸಮಾನಾಂತರ ರೀತಿಯಲ್ಲಿ ತಗೊಂಡು ಹೋಗಬೇಕಾದ್ದು ಅವರ ಧರ್ಮ, ಒಬ್ಬ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ. ಆದರೆ ನಿಮಗೆ ಮೀಸಲಾತಿ ಕೊಡ್ಲಿಕ್ಕಾದ್ರೆ ಕೊಡ್ರಿ, ಇಲ್ಲ ಅಂದ್ರೆ ಬಿಡ್ರಿ. ಅದನ್ನ ನಿರ್ಧಾರ ಮಾಡ್ತಕ್ಕಂಥದ್ದು ನಮ್ಮ ಸಮುದಾಯ ಮಾಡ್ತದೆ. ಯಾಕಂದ್ರೆ ಈ ಮೀಸಲಾತಿ ಹೋರಾಟದ ಏಳ್ನೂರ ಹನ್ನೆರಡು ಕಿಲೋಮೀಟರ್ ಏನು ಪಾದಯಾತ್ರೆ ಇದಲ್ಲ, ಆ ಭಿಕ್ಷೆಯ ಫಲ ನೀವು ಇವತ್ತು ನೂರ ಮೂವತ್ತಾರು ಸೀಟನ್ನು ತಗೊಂಡಿದ್ದೀರಲ್ಲ. ನಮ್ಮ ಸಮುದಾಯ ಭಾರತೀಯ ಜನತಾ ಪಾರ್ಟಿಯ ಒಂದು ವಿರೋಧವಾಗಿ ಒಂದು ಉತ್ತರವನ್ನು ಕೊಟ್ಟಿದ್ದಕ್ಕೆ ನಿಮ್ಮ ಸಮುದಾಯ, ನಿಮ್ಮ ಒಂದು ನಾ ಏನಂದ್ರೆ ರಾಜಕಾರಣದಲ್ಲಿ ನೀವು ಮುಖ್ಯಮಂತ್ರಿ ಆಗ್ಲಿಕ್ಕೆ ಕಾರಣೀಭೂತರಾಗಿದ್ದೀರಿ. ಆ ನಿಟ್ಟಿನಲ್ಲಿ ಬಹುಸಂಖ್ಯಾತವಾಗಿರ್ತಕ್ಕಂಥ ಒಂದು ಮೇಲ್ವರ್ಗದ ಸಮುದಾಯವನ್ನ ಶೋಷಿತವಾಗಿ ನೀವೇನ್ ನಡ್ಸ್ಕೊಂತಾ ಇದ್ದೀರಿ, ಇದು ನಿಮ್ಗೆ ಒಳ್ಳೇದಲ್ಲ, ಸಾಧುವಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರಿಗೆ ಇಡೀ ರಾಜ್ಯ ಹೇಳ್ತದೆ, ಅವರಿಗೆ ಹಲವಾರು ಬಿರುದುಗಳನ್ನ ಅನ್ನರಾಮಯ್ಯ, ಆ ರಾಮಯ್ಯ, ಈ ರಾಮಯ್ಯ ಅಂತೇಳಿ. ಆದ್ರೆ ಪಂಚಮಸಾಲಿ ವಿರೋಧಿ ರಾಮಯ್ಯ ಅಂತ ಹೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ಇದನ್ನ ವಿರೋಧಿಸಿ ಅವತ್ತೇನು ನಮ್ಮ ಎಲ್ಲ ಒಂದು ಅಮಾಯಕರ ಮೇಲೆ ಆಗಿರ್ತಕ್ಕಂಥ ಲಾಠಿ ಚಾರ್ಜು, ರಕ್ತ ಏನು ಪಾತ ಮಾಡಿದ್ದಾರೆ, ಇದನ್ನು ವಿರೋಧಿಸಿ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಒಂದು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ ನಡೀತಾ ಇದೆ. ನಮ್ಮೆಲ್ಲ ಸಮಾಜ ಬಾಂಧವರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ತಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ.
ಈ ಶಾಪದ ಫಲವಾಗಿ, ಬಿಜೆಪಿಯ ಶಾಪದ ಫಲವಾಗಿ ನಿಮಗೆ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಆದ್ರೆ ಈ ಸಮುದಾಯವನ್ನ ಈ ಸಮುದಾಯವನ್ನು ಏನು ಗುಂಡಾವರ್ತನೆಯಿಂದ ನೀವು ನಮ್ಮ ಅಮಾಯಕರ ಮೇಲೆ ಏನು ಲಾಠಿ ಚಾರ್ಜ್ ಮಾಡಿ ರಕ್ತವನ್ನು ಹರಿಸಿದ್ದೀರಿ, ಇದು ಇದನ್ನ ಮುಂದಿನ ದಿನಗಳಲ್ಲಿ ನೀವು ಅದನ್ನ ನೋಡ್ತೀರಿ ಅಂತ ಹೇಳ್ತಾ ಕೂಡಲೇ ನಮ್ಮ ಪೂಜ್ಯರ ಮತ್ತು ನಮ್ಮ ಸಮುದಾಯದ ಕ್ಷಮೆಯನ್ನ ಕೇಳಬೇಕು ಸಿದ್ದರಾಮಯ್ಯನವರು. ಮತ್ತು ನಂತರದಲ್ಲಿ ಏನು ಎಫ್ I R ಮಾಡಿದ್ದೀರಿ, ಆ ಎಫ್ I R ಗಳನ್ನ ವಾಪಸ್ ತೆಗೆದು ಈ ಕೂಡಲೇ ಕ್ಷಮೆ ಯಾಚಿಸಬೇಕು. ಇಲ್ಲಾಂದ್ರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು, ಯಾಕಂದ್ರೆ ಬೆಳಗಾವಿ ನಮ್ಮ ಸಮುದಾಯದ ಕುಲದೇವತೆ ಆಗಿರ್ತಕ್ಕಂಥ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರರ ಕಿಚ್ಚನ್ನ ಹಚ್ಚಿರ್ತಕ್ಕಂಥ ಚೆನ್ನಮ್ಮನ ಹುಟ್ಟಿದಂತ ನಾಡು. ಆ ನಾಡಿನಲ್ಲಿ ನಮ್ಮ ಸಮುದಾಯದವರ ಮೇಲೆ ನೀವೇನು ಲಾಠಿ ಚಾರ್ಜ್ ಮಾಡಿದಿರಿ, ಇದು ಖಂಡನೀಯ, ಇದು ಕ್ಷಮೆಗೆ ಅರ್ಹ ಅಲ್ಲ. ಆದ್ರೂ ಕೂಡ ನಮ್ಮ ಬಹುಸಂಖ್ಯಾತ ಸಮಾಜವಾಗಿರ್ತಕ್ಕಂಥ ಕ್ಷಮಾಗುಣವನ್ನು ಹೊಂದಿರತಕ್ಕಂಥ ಪಂಚಮಸಾಲಿ ಸಮಾಜ ನಿಮಗೆ ಕ್ಷಮೆ ಕೇಳಲಿಕ್ಕೆ ಆಗ್ರಹ ಮಾಡ್ತದೆ. ಈ ನಿಟ್ಟಿನಲ್ಲಿ ನಮ್ಮೆಲ್ಲ ಅಖಂಡ ವಿಜಯನಗರ ಜಿಲ್ಲೆಯ ಪಂಚಮಸಾಲಿ ವೀರಶೈವ ಲಿಂಗಾಯತ ಸಮಾಜದ ಪರವಾಗಿ ನಾವೆಲ್ಲರೂ ಕೂಡ ಹಕ್ಕೊತ್ತಾಯವನ್ನ ಇವತ್ತು ಮಾನ್ಯ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಕೊಡ್ತಾ ಇದ್ದೀವಿ. ಈ ಕೂಡಲೇ ಕ್ಷಮೆ ಯಾಚಿಸಬೇಕು ಮತ್ತು ಎಫ್ I R ಗಳನ್ನ ಈ ಕೂಡಲೇ ರದ್ದು ಮಾಡಬೇಕಂತ ಹೇಳ್ತಾ, ಮತ್ತು ನಿಮ್ಮ ಸಮುದಾಯಕ್ಕೆ ಕೊಡ್ಲಿಕ್ಕೆ ಆದ್ರೆ ಮೀಸಲಾತಿಯನ್ನು ಕೊಡಿ, ಇಲ್ಲ ಅಂದ್ರೆ ನೀವು ನಿಮ್ಮ ಏನು ಅಧಿವೇಶನ ನಡೀತಾ ಇದೆ ಆ ಸಮುದಾಯಕ್ಕೆ ನಮ್ಮ ಸರ್ಕಾರದಿಂದ ಯಾವುದನ್ನು ಕೊಡಲಿಕ್ಕಾಗುತ್ತಿಲ್ಲ ಅಂತ ಘೋಷಣೆ ಮಾಡಿ ನಿಮ್ಗೆ ಆ ತಾಕತ್ತಿದ್ರೆ ಅಂತ ಹೇಳ್ತಾ ನಾನು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸಿ ಎರಡು ಮಾತು.
ನಾವೆಲ್ಲವೂ ಕೂಡ ವಾಹನಗಳನ್ನ ನಿಲ್ಲಿಸಿ ಒಂದು ಸರ್ಕಾರಕ್ಕೆ ಬಿಸಿ ಮುಟ್ಟುವಂತ ಕೆಲಸವನ್ನು ಮಾಡಲೇಬೇಕು.